ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. Gruhalakshmi Yojana ಹದಿನಾರನೇ ಕಂತಿನ ಹಣ ಇವತ್ತು ಒಂದು ನಾಲ್ಕು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ಅದು ಯಾವ ಯಾವ ಜಿಲ್ಲೆಗಳು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಉಳಿದಂಥ ಜಿಲ್ಲೆಗಳಿಗೆಲ್ಲ ಯಾವಾಗ ಹಣ ಬರುತ್ತೆ, ಜೊತೆಗೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹದಿನೇಳನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾದರೆ ಯಾವಾಗ ಸಿಗುತ್ತೆ ಹದಿನೇಳನೇ ಕಂತಿನ ಹಣ, ಇವತ್ತು ನಾ ಹದಿನಾರನೇ ಕಂತಿನ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾದರೂ ಹದಿನಾರನೇ ಕಂತಿನ ಹಣ ಬಂದಿದೆ ಅಂದರೆ ಕಮೆಂಟ್ ಮಾಡಿ. ನಿಮ್ಮ ಡಿಸ್ಟಿಕ್ಕಿನ ಕಂಪಲ್ಸರಿಯಾಗಿ ಮೆನ್ಷನ್ ಮಾಡಿ. ಯಾಕಂದರೆ ಇವಾಗ ಹದಿನಾರನೇ ಕಂತಿನ ಹಣ ಆಲ್ ಓವರ್ ನಮ್ಮ ಕರ್ನಾಟಕ ಪೂರ್ತಿ ಬಿಡುಗಡೆ ಆಗಿಲ್ಲ. ಕೇವಲ ಒಂದು ಹದಿನೈದು ಜಿಲ್ಲೆಗಳಿಗೆ ನಿನ್ನೆವರೆಗೂ ಬಂದಿತ್ತು. ಇವತ್ತು ಒಂದು ನಾಲ್ಕೈದು ಜಿಲ್ಲೆಗಳಿಗೆ ಎಕ್ಸ್ಟ್ರಾ ಬಂದಿದೆ. ಅಂದರೆ ಇದುವರೆಗೂ ಒಂದು ಇಪ್ಪತ್ತು ಜಿಲ್ಲೆಗೆ ಮಾತ್ರನೇ ಹಣ ಬಂದಿರೋದು. ಸೊ ಹಾಗಾಗಿ ನಿಮ್ಮದು ಯಾವ ಜಿಲ್ಲೆ, ನಿಮಗೆ ಯಾವಾಗ ಹಣ ಬಂತು, ಎರಡು ಸಾವಿರ ಬಂತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಓಕೆನಾ. ಇವಾಗ ಹದಿನಾರನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತಂದರೆ ಪ್ರೆಸೆಂಟ್ ಇವತ್ತು ಬಳ್ಳಾರಿ ಮತ್ತು ಬೆಳಗಾಮು, ಮೈಸೂರು ಮತ್ತು ತುಮಕೂರು ಈ ಇಷ್ಟು ಜಿಲ್ಲೆಯವರು ಇವತ್ತು ಹೊಸದಾಗಿ ಕಮೆಂಟನ್ನು ಮಾಡಿದ್ದಾರೆ, ನಮಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಬೆಳಗಾಮು, ಬಳ್ಳಾರಿ, ಮೈಸೂರು ಮತ್ತು ತುಮಕೂರು ಮತ್ತು ರಾಮನಗರ, ರಾಮನಗರಗೂ ಕೂಡ ಇವತ್ತು ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಪ್ರತಿದಿನವೂ ಕೂಡ ಒಂದು ನಾಲ್ಕು ನಾಲ್ಕು ಐದೈದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಮೊದಲಿನ ಥರ ಏನಾದರೂ ಪ್ರೋಸೆಸ್ ಇದ್ದಿದ್ದರೆ ಇಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಹಣ ಜಮಾ ಆಗಿ ಕ್ಲೋಸ್ ಆಗ್ತಾಯಿತ್ತು. ಹದಿನಾರನೇ ಕಂತಿನ ಹಣ ಕಂಪ್ಲೀಟಾಗಿ ಎಲ್ಲರ ಖಾತೆಗಳಿಗೂ ಕೂಡ ಬರ್ತಾಯಿತ್ತು. ಬಟ್ ಪ್ರೋಸೆಸ್ಸು ಚೇಂಜ್ ಆಗಿರೋದ್ರಿಂದ, ಹೊಸದಾಗಿ ಪ್ರೋಸೆಸ್ ಇರೋದ್ರಿಂದ ಸೊ ಈ ರೀತಿ ಡಿಲೇ ಆಗಿದೆ ಅಷ್ಟೇ. ಇನ್ನು ಹದಿನೇಳನೇ ಕಂತಿನ ಹಣದಿಂದ ಆ ಬದಲಾವಣೆನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅಂದರೆ ಮೊದಲು ಯಾವ ರೀತಿ ಇತ್ತು, ಆ ಮೊದಲು ಹೇಗೆ ಡೈರೆಕ್ಟಾಗಿ ಆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿತ್ತಲ್ವ, ಸೊ ಅದೇ ರೀತಿ ಮಾಡ್ತಾರಂತೆ ಇನ್ನು ಮುಂದೆ. ಇನ್ನು ತಾಲೂಕು ಪಂಚಾಯತಿ ಮುಖಾಂತರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂದರೆ ಅಲ್ಲಿ ಮಾಡೋದಕ್ಕೆ ಹೋದರೆ ತುಂಬಾ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾಯಿದೆ. ಹಾಗಾಗಿ ನೀವೇ ನೋಡಿರ್ಬೋದು, ಹಣ ಬಿಡುಗಡೆ ಆಗಿ ನಾಲ್ಕೈದು ದಿನ ಆಯಿತು, ಇನ್ನೂ ಕೂಡ ಹಣ ಯಾರಿಗೂ ಕೂಡ ಕರೆಕ್ಟಾಗಿ ಬರ್ತಾಯಿಲ್ಲ. ಸೊ ಹಾಗಾಗಿ ಮೊದಲಿನ ರೀತಿಯೇ ಪ್ರೋಸೆಸ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗೆ ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ ಅತಿ ಶೀಘ್ರದಲ್ಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಒಂದು ನಾಲ್ಕೈದು ದಿನದಲ್ಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗ್ತಾ ಇದೆ. ಆಲ್ರೆಡಿ ಇವತ್ತು ಎಲ್ಲ ಪ್ರೋಸೆಸ್ಸು ಕೂಡ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಇದೇ ವಾರದಲ್ಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹದಿನಾರನೇ ಕಂತಿನ ಆಲ್ ಹಣ ಆಲ್ಮೋಸ್ಟ್ ಇವತ್ತು ಒಂದು ನಾಲ್ಕು ಜಿಲ್ಲೆ, ಒಂದು ಐದು ಜಿಲ್ಲೆಗೆ ಬಂದಿದೆ. ಅಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಜಿಲ್ಲೆಗೆ ಆಲ್ರೆಡಿ ಬಂದಿದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜನಕ್ಕೆ ಅಷ್ಟೇ ಬರಬೇಕು.
ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಹದಿನೇಳನೇ ಕಂತನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖುಷಿ ವಿಚಾರನೇ. ಹದಿನೇಳು ಕಂಪ್ಲೀಟಾಗಿ ಎಲ್ಲರಿಗೂ ಕೂಡ ಹಾಕಾದ್ಮೇಲೆ ಹದಿನೆಂಟನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ತುಂಬ ಬೇಗ ಪ್ರೋಸೆಸ್ ಏನಾದರೂ ಆಯಿತು, ಹದಿನಾರನೇ ಕಂತು ಹದಿನೇಳನೇ ಕಂತು ಏನಾದರೂ ಇದೇ ತಿಂಗಳು ಹದಿನೈದನೇ ತಾರೀಕು ಅಷ್ಟರಲ್ಲಿ ಕಂಪ್ಲೀಟ್ ಆಯಿತು ಅಂದರೆ ಹದಿನೆಂಟನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ಸೊ ನೋಡೋಣ, ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಈ ತಿಂಗಳಲ್ಲಿ ಹದಿನಾರು ಹದಿನೇಳು ಅಷ್ಟೇ ಸಿಗ್ಬೋದು ಅಂತ. ಬಟ್ ನೋಡೋಣ ಸರ್ಕಾರ ಯಾವ ರೀತಿಯಾಗಿ ಯೋಜನೆ ಮಾಡಿ ಎರಡೂ ಕಂತಿನ ಹಣನೂ ಕೂಡ ಕೊಡ್ತಾರಾ ಈ ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು. I hope ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.